ಎಲ್ಲರಿಗೂ ನಮಸ್ಕಾರ. ಸುಮಾರು ಒಂದು ತಿಂಗಳಿಂದ ಏನು ನಮ್ಮ ಹಿಂದೂ ಬಾಂಧವರು, ಸಂಘ ಸಂಸ್ಥೆಯವರು ಮತ್ತು ಪ್ರತಿಯೊಬ್ಬರೂ ಈ ಕಾರ್ಯಕ್ರಮನ ಭಾಳ ಯಶಸ್ವಿ ಮಾಡಬೇಕು ಅಂತ ಏನು ಕಷ್ಟಪಟ್ಟರು, ಆ ಕಷ್ಟಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಪಕ್ಷಾತೀತವಾಗಿ ಪ್ರತಿಯೊಬ್ಬರ ಒಂದು ಕಷ್ಟಾರ್ಜಿತದಿಂದ, ಪ್ರತಿಯೊಬ್ಬರ ಒಂದು ಒಂದು ಸೇವೆಯಿಂದ, ತನು ಮನ ಧನ ಅರ್ಪಣೆ ಮಾಡದಿರೋರವರ ಹಿಂದೂ ಬಾಂಧವರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಯಿತು. ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಸ್ವಾಮೀಜಿಗಳಾದಂಥ ಶ್ರೀ ಶ್ರೀ ಪ್ರಣವಾನಂದ ಪುರಿ ಸ್ವಾಮಿಗಳಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅದೇ ರೀತಿಯಾಗಿ ಏನು ಈ ಕಾರ್ಯಕ್ರಮದಲ್ಲಿ ಸುಮಾರು ಶೋಭಾಯಾತ್ರೆ ನಡೀತು. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಯಾವುದೇ ಈ ಥರ ಘಟನೆ ನಡೀದಿರ ಭಾಳ ಸಕ್ಸಸ್ಫುಲ್ ಆಯಿತು. ಅದೇ ರೀತಿ ಏನು ವೇದಿಕೆ ಕಾರ್ಯಕ್ರಮ ಇರ್ಬೋದು, ಭಾಳ ಅದ್ಭುತವಾಗಿ ನಡೀತು. ಹೊಸಕೋಟೆಯಲ್ಲಿ ಈ ವೇದಿಕೆ ಕಾರ್ಯಕ್ರಮ ಇಷ್ಟು ಜನ ಸೇರಿರೋದು ಇದೇ ಮೊದಲು ಅನ್ಕೊತೀನಿ. ಮುಂಚೆ ಭಾಳ ಭಾಳ ಚೆನ್ನಾಗಾಯಿತು. ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಕಷ್ಟಾರ್ಜಿತ ಪಟ್ಟಿರ್ತಾರೋ ಎಲ್ಲ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರನ್ನ ಸನ್ಮಾನಿಸಲಾಯಿತು. ಏನು ಸಮಾಜದವರೆಲ್ಲ ಸೇರಿ, ಹಿಂದೂ ಬಾಂಧವರೆಲ್ಲ ಸೇರಿ ಏನು ಒಂದು ಪುರಸಭೆ ನಮ್ಮ ಹೊಸಕೋಟೆನ ಒಂದು ತಾಯಿ ಥರ, ಒಂದು ಮಗು ಏನಾದರೂ ಒಂದು ಆ ಮಗು ಥರ ಈ ಹೊಸಕೋಟೆ ಟೌನ್ನ ನೋಡೋಂಥವ್ರು ನಮ್ಮ ಪೌರ ಕಾರ್ಮಿಕರು. ಪ್ರತಿ ಏನೇ ನಾವು ಇದು ಕೊಟ್ರು, ಏನೇ ನಾವು ಮನೆಗಳಿಂದ ಕಸ ಏನು ಕೊಟ್ಟರು ತಗೊಂಡೋಗಿ ಈ ಹೊಸಕೋಟೆನ ಒಂದು ಕ್ಲೀನಾಗಿಡುವಂಥ ತಾಯಂದಿರಿಗೆ ಇವತ್ತು ಸನ್ಮಾನ ಆಯಿತು. ಸುಮಾರು 180 ಜನಕ್ಕೆ ಏನು ಜೈನ ಸಮಾಜದವರು, ರಾಜಸ್ಥಾನ ಸಮಾಜದವರು ಒಂದು ಗೌರವ ಸಮರ್ಪಣೆ ಮಾಡಿದ್ರು. ಅವ್ರಿಗೆಲ್ಲರಿಗೂ ಹೃತ್ಪೂರ್ವವಾಗಿ ಧನ್ಯವಾದಗಳು. ಮತ್ತು ಪೊಲೀಸ್ ಸಿಬ್ಬಂದಿಗೆ, ಏನು ಪೊಲೀಸ್ ಸಿಬ್ಬಂದಿಯವರು ಬಹಳಷ್ಟು ನಮ್ಮ ಜೊತೆ ಇದ್ರು, ಅವ್ರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ಪ್ರತಿಯೊಬ್ಬರು ಮಾಧ್ಯಮ ಮಿತ್ರರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೆ ಏನು ಈ ಸ್ಮಶಾನದಲ್ಲಿ ಕೆಲಸ ಮಾಡ್ದ ಅವ್ರನ್ನೂ ಕರೆಸಿ ಇಲ್ಲಿ ಸನ್ಮಾನ ಮಾಡಲಾಗಿತ್ತು. ಈ ಕಾರ್ಯಕ್ರಮ ಏನಂದ್ರೆ ಇಲ್ಲಿ ರಾಜಕೀಯ ಆಗಲಿ, ಯಾವುದೇ ಪಕ್ಷ ಆಗಲಿ, ಪಕ್ಷಾತೀತವಾಗಿ ಎಲ್ಲರೂ ಸೇರಿದ್ರಿ. ಎಲ್ಲರೂ ಈ ಹಿಂದೂ ಕಾರ್ಯಕ್ರಮ, ಹಿಂದೂ ಒಂದು ಸಮಾಜೋತ್ಸವ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ವಿ. ಯಾರ್ಯಾರು ಒಂದು ಫ್ಲಾಗ್ ಕಟ್ಟಿರ್ತಾರೆ, ಯಾರ್ಯಾರು ನಮ್ಗೊಂದು ಹೆಜ್ಜೆ ಹಾಕಿ ನಮ್ಮ ಶೋಭಾಯಾತ್ರೆಗೆ ಬಂದಿದ್ರೆ ಅವ್ರಿಗೆಲ್ಲರಿಗೂ ಆ ಭಾರತ ಮಾತೆ ತಾಯಿ ಇನ್ನೂ ಆಯುರು ಐಶ್ವರ್ಯ ಕೊಟ್ಟು, ದೇಶ ಅಂತ ಬಂದಾಗ, ಹಿಂದುತ್ವ ಅಂತ ಬಂದಾಗ, ನಮ್ಮ ದೇವರು ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿರೋಂಥ ದೇವ್ರು ಇನ್ನೂ ಶಕ್ತಿ ಕೊಡ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಮಾತಾಡಿ ಸತೀಶ್ ಸರ್, ನೀವು ಮೊದಲು.
ಒಂದು ನಿಮಿಷ, ಮೈಕ್
ಬೈಕ್ ಹಾಕ.
ಸರ್, ಏನು ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ ಆಗಿದೆ.
ಹರಿ ಓಂ, ಎಲ್ರಿಗೂ ನಮಸ್ಕಾರ. ಈ ದಿನ ಹೊಸಕೋಟೆಯಲ್ಲಿ ಹಿಂದೂ ಸಮಾವೇಶ ಬಹಳ ಅದ್ಧೂರಿಯಾಗಿ ನೆರವೇರಿತು. ನಾವು ಅಂದ್ಕೊಂಡಂಗೆ ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಶುರುವಾಗಿದ್ದು ಲೇಟ್ ಆಯಿತು. 2 ಗಂಟೆಗೆ ನಾವು ಶೋಭಾಯಾತ್ರೆ ಸ್ವಾಮಿ ವಿವೇಕಾನಂದ ವಿದ್ಯಾಕೇಂದ್ರದಿಂದ ಶುರು ಮಾಡಿದ್ವಿ. ಹೊಸಕೋಟೆಯ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮತ್ತೆ ಹೂಮಂಡಿ ಸರ್ಕಲ್ಗೆ ನಾವು ವೇದಿಕೆ ಕಾರ್ಯಕ್ರಮ 5 ಗಂಟೆಗೆ ಪ್ರಾರಂಭ ಮಾಡಿದ್ವಿ. ಭರತನಾಟ್ಯ ಮತ್ತು ಸಂಗೀತ ಕಾರ್ಯಕ್ರಮಗಳೊಂದಿಗೆ ಕಾರ್ಯಕ್ರಮ ಶುರು ಮಾಡಿದ್ವಿ. ಪ್ರಚಾರಕರಾಗಿ ದಾಮ ರವೀಂದ್ರ ಬಂದಿದ್ರು, ಹಾಗೆ ಸ್ವಾಮೀಜಿಗಳು ಶಿವನಾಪುರದ ಸ್ವಾಮೀಜಿಗಳು ಬಂದಿದ್ರು ಮತ್ತು ಡಾಕ್ಟರ್ ಸುಮಾ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಕಾರ್ಯಕ್ರಮ ಬಹಳ ಯಶಸ್ವಿಯಾಗಾಯಿತು. ಈ ದಿನ ಪಕ್ಷಾತೀತವಾಗಿ ಎಲ್ಲ ಕಾರ್ಯಕರ್ತರು, ಹಿಂದೂ ಬಾಂಧವರು ಈ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತಿ ಹೆಚ್ಚು ಸಂಖ್ಯೆಯ ಒಂದು ಹಿಂದೂ ಸಮಾವೇಶ ಇದಾಗಿತ್ತು. ಈ ಹಿಂದೆ ಬಹಳಷ್ಟು ಹಿಂದೂ ಸಮಾವೇಶಗಳು ಹೊಸಕೋಟೆಯಲ್ಲಿ ನಡೆದಿದೆ. ಬಟ್ ಎಲ್ಲದಕ್ಕಿಂತ ವಿಭಿನ್ನ ಮತ್ತು ಅತಿ ಹೆಚ್ಚು ಹೆಣ್ಮಕ್ಳು ಈ ದಿನ ಭಾಗವಹಿಸಿದ್ರು. ಅದು ನಮಗೆ ಬಹಳ ಸಂತೋಷ ತಂದಿದೆ. ನಾವೇನು ನಮ್ಮ ಹಿಂದೂ ಸಮಾಜೋತ್ಸವದ ಸಮಿತಿ ಒಂದು ತಿಂಗಳಿಂದ ಶ್ರಮ ಪಟ್ಟಿದ್ವಿ, ಅದಕ್ಕೆ ಇವತ್ತು ಫಲ ಸಿಕ್ಕಿದೆ ಅಂತ ಅನ್ನಿಸ್ತಾ ಇದೆ ನಮಗೆ. ದಾಮ ರವೀಂದ್ರ ಅವರು ಅಷ್ಟೇ ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿದಂಥ ಎಲ್ಲ ಹಿಂದೂ ಬಾಂಧವರು ಮತ್ತು ಸಹಕರಿಸಿದ, ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಯಾರ್ಯಾರು ಸಹಕರಿಸಿದ್ರು ಅವರೆಲ್ರಿಗೂ ನಾನು ನಮ್ಮ ಹಿಂದೂ ಸಮಾಜೋತ್ಸವ ಸಮಿತಿ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.